ನಾ ಮೊನ್ನೆ ಏನ್ ಹೇಳಿದ್ದೆ, ಮೈಸೂರಿನಲ್ಲಿ ಸನಾತನ ಧರ್ಮದ ಯಾವುದೇ ಒಂದು ಹೆಣ್ಣುಮಗಳು ಸಹ ಚಾಮುಂಡೇಶ್ವರಿ ಪೂಜೆ ಮಾಡಿ ಹೂವು ಹಾಕುವಂತ ಅಧಿಕಾರ ಸನಾತನ ಹಿಂದೂ ಧರ್ಮದ ಯಾವುದೇ ಸಮಾಜದವರಲ್ಲಿ ಅವ್ರಿಗೆ ಅಧಿಕಾರ ಇದೆ. ಆದ್ರೆ ನಮ್ಮ ಕನ್ನಡ ತಾಯಿ ಭುವನೇಶ್ವರಿಯ ಬಗ್ಗೆ, ಕನ್ನಡ ಧ್ವಜದ ಬಗ್ಗೆ ಅರಿಶಿಣ ಕುಂಕುಮ ಹೋಲಿಸಿದಂತ ಹೆಣ್ಮಗಳು ಇವತ್ತು ನಮ್ಮ ಧರ್ಮದ ಬಗ್ಗೆ ಅಪಮಾನಕಾರಿಯಾಗಿ ಮಾತಾಡಿದಂತ ಹೆಣ್ಮಗಳು ಚಾಮುಂಡಿಯ ದೇವಿ ಮೇಲೆ ಹೂವ ಏರಿಸುವಂತ ಅಧಿಕಾರ ಇದೆಯಾ? ಅದನ್ನ ನಾ ಅಟ್ಟೆ ಹೇಳಿದ್ದೇನೆ. ಆದ್ರೆ ಕೆಲವೊಂದು ಕುತಂತ್ರಿಗಳಿಗೆ ಏನಾಗ್ಬಿಟ್ಟಿದೆ ಬಂಧುಗಳು, ಈ ರಾಜ್ಯದಲ್ಲಿ ಜನರ ಸ್ಪಂದನೆ ಏನಾಗ್ತಾ ಇದೆಯಲ್ಲ, ಇವತ್ತು ನಾನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಟ್ಟ ಅನುಯಾಯಿ. ಹತ್ತೊಂಬತ್ ನೂರ ನಲವತ್ನಾಲ್ಕರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಪುಸ್ತಕ ಬರೀತಾರೆ. ನಾ ಯಾಕೆ ಕಟ್ಟ ಅಭಿಮಾನಿ ಆದೆ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು, ಬಾಬಾ ಸಾಹೇಬ್ರು ಹೇಳ್ತಾರೆ ಹತ್ತೊಂಬತ್ ನೂರ ನಲವತ್ನಾಲ್ಕರಾಗ ಭಾರತ ಪಾಕಿಸ್ತಾನ ಇಬ್ಬಾಗ ಮಾಡ್ಲಿಕ್ಕೆ ನಂದು ಒಪ್ಪಿಗೆ ಇಲ್ಲ. ಒಂದ್ ವೇಳೆ ಭಾರತ ಮತ್ತು ಪಾಕಿಸ್ತಾನ ಎರಡು ರಾಷ್ಟ್ರಗಳ ಮಾಡೋದಾದ್ರೆ ಇಲ್ಲಿರೋರ್ನ ಅಲ್ಲಿ ಕಳಿಸ್ರಿ, ಅಲ್ಲಿರುವ ಹಿಂದೂಗಳನ್ನ ಇಲ್ಲಿ ತಗೊಂಡು ಬರ್ರಿ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ಯಾರ. ಯಾವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ದಿಲ್ಲಿಯಲ್ಲಿ ಅಂತ್ಯಕ್ರಿಯೆ ಮಾಡ್ಲಿಕ್ಕೆ ಒಂದು ನಾ ಆರು ಫೂಟು ಅಗಲ ಮೂರು ಫೂಟು ಗುಮ್ಮ ಆರು ಫೂಟು ಜಾಗ ಕೊಡ್ಲಿಲ್ಲ ಅವರ ಶವ ಸಂಸ್ಕಾರ ಮಾಡ್ಲಿಕ್ಕೆ. ಆ ಪುಣ್ಯಾತ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ ಒಂದ್ ಕಡೆ, ಸಂವಿಧಾನ ಬರೆದ ಮೇಲೆ ಒಂದು ಆಕಾಶವಾಣಿಗೆ ಇಂಟರ್ವ್ಯೂ ಕೊಡ್ತಾರೆ, ಭಾರತ ಅಂದ್ರೆ ಹೆಂಗೈತಂದ್ರೆ ಈ ದೇಶದ ಪವಿತ್ರ ಗ್ರಂಥವಾದಂತ ಭಗವದ್ಗೀತೆಯನ್ನು ಯಾರು ಬರೆದ್ರು? ವೇದವ್ಯಾಸರಲ್ಲ. ರಾಮಾಯಣ ಯಾರು ಬರೆದ್ರು? ಮಹರ್ಷಿ ವಾಲ್ಮೀಕರು ವಾಲ್ಮೀಕಿ ಅವರು ಬರೆದ್ರು. ವೇದವ್ಯಾಸರು ಮಹಾಭಾರತದ ಭಗವದ್ಗೀತೆ ಬರೆದ್ರು. ಆದ್ರೆ ನನಗೆ ಇಂಥ ಅವಕಾಶ ಯಾರು ಹೇಳ್ತಾರೆ ಅಂಬೇಡ್ಕರ್ ಅವರು, ನನಗೆ ಇಂಥ ಅವಕಾಶ ಭಾರತದ ಸಂವಿಧಾನವನ್ನು ಬರೆಯುವಂತ ಅವಕಾಶ ನನಗೆ ಸಿಕ್ಕಿದ್ದು ನಾನು ಸೌಭಾಗ್ಯ ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ ಬಂಧುಗಳು. ಅಂತ ಪುಣ್ಯಾತ್ಮನಿಗೆ ದಿಲ್ಲಿಯಲ್ಲಿ ಅಂತ್ಯಕ್ರಿಯೆಗೆ ಜಾಗ ಕೊಡ್ಲಿಲ್ಲ. ಪಾಪ ಅವರ ಪಾರ್ಥಿವ ಶರೀರವನ್ನ ದಿಲ್ಲಿಯಿಂದ ಮುಂಬೈಗೆ ತರಲಿಕ್ಕೆ ಸ್ವತಃ ಅಂಬೇಡ್ಕರ್ ತಮ್ಮ ಕಾರು ಮಾರಿ ಆ ವಿಮಾನಕ್ಕೆ ಹಣ ತುಂಬಿ ತಗೊಂಡು ಬಂದ್ರು. ಇದನ್ನ ಅಟ್ಟೆ ಹೇಳ್ತಾ ಇಲ್ಲ, ನಮ್ಮ ಡಾಕ್ಟರ್ ಶಿವರಾಜ್ ಪಾಲ್ರಿ ಇಲ್ಲೇ ಇದಾರೆ.
ನಮ್ಮ ಸ್ಪೀಕರ್ ಇದ್ರು ರಮೇಶ್ ಕುಮಾರ್ ಅಂತೇಳಿ, ವಿಧಾನಸಭೆಯೊಳಗೆ ಹೇಳಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಅನ್ಯಾಯ ಮಾಡಿದವರು ಯಾರು? ನಾವು. ನಾವು ಅಂದ್ರೆ ಅವ್ರ ಪಾರ್ಟಿಯವರು, ಶಿವರಾಜ್ ಪಾಟೀಲ್ರು, ನಾನು ಅವ್ರ ಸಾಕ್ಷಿ ಇದೀವಿ. ಹೇಳ್ತಾರೆ ರಮೇಶ್ ಕುಮಾರ್, ಅವರ ಪಾರ್ಥಿವ ಶರೀರ ತರ್ಲಿಕ್ಕೆ ಸಹಿತ ಅವತ್ತಿನ ಪ್ರಧಾನಮಂತ್ರಿ ನೆಹರು ಹಣ ಕೊಡ್ಲಿಲ್ಲ. ಮುಂಬೈ ಚೌಪಾಟಿಯಲ್ಲಿ ಅವರ ಅಂತ್ಯಕ್ರಿಯೆ ಆಗ್ತದೆ. ಆದ್ರೆ ನಾಳೆ ನಮ್ಮ ದೇಶದ ಹೃದಯ, ಹಿಂದೂ ಹೃದಯ ಸಾಮ್ರಾಟ ಸನ್ಮಾನ್ಯ ನರೇಂದ್ರ ಮೋದಿ ಅವರ ಜನ್ಮ ದಿವಸ. ಇವತ್ತು ಯಾಕೆ ನಾನು ನರೇಂದ್ರ ಮೋದಿ ಅವ್ರ ನೆನ್ಸೋಲಕತ್ತೀನಿ ಅಂದ್ರೆ, ಇವತ್ತೇನಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಂಚ ತೀರ್ಥಗಳ ಮಾಡಿದವರು ಯಾರು ಅಂದ್ರೆ ನರೇಂದ್ರ ಮೋದಿ ಅಂತ ನಾ ಹೆಮ್ಮೆ ಅನ್ಕೋತೇನೆ ಬಂಧುಗಳೇ. ನರೇಂದ್ರ ಮೋದಿ ಅವರ ಅದಾರ್ಥ ನಾವು ಸುರಕ್ಷಿತ ಇದೀವಿ. ನರೇಂದ್ರ ಮೋದಿ ಅವರು ಈ ದೇಶದ ಪ್ರಧಾನಮಂತ್ರಿ, ಅವರು ಯಾವಾಗಲೂ ಅಂಬೇಡ್ಕರ್ ಅನುಯಾಯಿ. ನಾನು ಅಂಬೇಡ್ಕರ್, ನನ್ನ ಮನ್ಯಾಗ ಅಂಬೇಡ್ಕರ್ ಪೂಜೆ ಮಾಡ್ತೀನಿ ನಾನು, ನಾ ಲಿಂಗಾಯತಿದ್ರು. ನನ್ನ ವಿರುದ್ಧ ನೀವೆಲ್ಲರೂ ದಲಿತರನ್ನ ಎತ್ತಿ ಕಟ್ತೀನಿ, ನಾಟಕ ಕಂಪ್ನಿ ನಡೀದಿಲ್ಲ. ನಾ ಏನಾದ್ರು ಕಟ್ಟರ್ ಹಿಂದೂ ಅದೇನೆ, ಬಾಳಾ ಸಾಹೇಬ್ ಠಾಕ್ರೆ ಆದರ್ಶ ಅದಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆದರ್ಶ ಅದಾರೆ, ನರೇಂದ್ರ ಮೋದಿ ನಮ್ಮ ಆದರ್ಶ ಅದಾರೆ. ಮುಂದೆ ಯಾರು ಹಾಕ್ತಾರೆ ನರೇಂದ್ರ ಮೋದಿ ನಂತರ? ಯೋಗಿ, ಬುಲ್ಡೋಸರ್ ಬಾಬಾ. ಯಾವರೇ ಯಾವರೇ ನನ್ನ ಮಗ ಪಾಕಿಸ್ತಾನ್ ಜಿಂದಾ ಅನ್ನೋದ್ರಾಗ ಡಮ್ಮೆ, ಪಾಕಿಸ್ತಾನ್ ಜೆಂಡಾ ಹಾರಿಸಿದ್ರ ಡಮ್ಮೆ, ಗಣಪತಿ ಮ್ಯಾಗ ಕಲ್ಲು ಹೋಗದ್ರೆ ಮಾಡ್ಬೇಕೋ ಬೇಡ? ಇಲ್ಲಿಕಂದ್ರೆ ನಾವು ಹಿಂದೂಗಳ ಜೀವನ ಮಾಡ್ಲಿಕ್ಕೆ ಆಗುದಿಲ್ಲ. ಅದಕ್ಕೆ ನಾ ಇಷ್ಟು ಹೇಳ್ತೀನಿ, ನೀವು ಈಗಿಂದ ಹುಷಾರಾಗಿರಿ. ಪಾಕಿಸ್ತಾನ ನಿಮ್ಗೇನ್ ಕೊಟ್ಟಿಲ್ಲ ಮಕ್ಕಳೇ. ಈ ದೇಶದ ಅನ್ನ ತಿಂತೀರಿ, ಈ ದೇಶದ ನೀರ್ ಕುಡಿತೀರಿ. ಹಿಂದೂ ಸಮಾಜದಟ್ಟು ದೊಡ್ಡ ಗುಣ ಇರುವಂಥದ್ದು ಜಗತ್ತಿನಲ್ಲಿ ಯಾವ ಧರ್ಮನೂ ಇಲ್ಲ. ವಸುದೇವ ಕುಟುಂಬಕಂ ಅಂತ ಹೇಳದಂತ ಜಗತ್ನಾಗ ಒಂದೇ ಒಂದು ಧರ್ಮ, ಸನಾತನ ಹಿಂದೂ ಧರ್ಮ. ನಮ್ಗೆಲ್ಲ ಏನ್ ಕಲ್ಸ್ಯಾರ?